ನೋಡಿ, ಈಗಾಗಲೇ ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಅಭ್ಯರ್ಥಿಗಳಂಥ ಡಾಕ್ಟರ್ ಬಸವರಾಜ್ ಕ್ಯಾವಟರವರು ಇವತ್ತು ಗೆಲ್ತಕ್ಕಂಥ ವಾತಾವರಣ ಹೆಚ್ಚಿದೆ, ಒಳ್ಳೆಯ ವಾತಾವರಣ ನಿರ್ಮಾಣವಾಗಿದೆ. ಈಗಾಗಲೇ ಕೊಪ್ಪಳ ಲೋಕಸಭೆಯ ಎಂಟು ವಿಧಾನಸಭೆ ಕ್ಷೇತ್ರಗಳಲ್ಲಿ ನಾನು ಕೂಡ ಪ್ರಚಾರ ಮಾಡಿದ್ದೇನೆ. ಎಲ್ಲಿ ಹೋದಲ್ಲಿ ಯುವಕರು, ಹಿರಿಯರು, ನಾಗರಿಕರು ಮತ್ತು ರೈತರು, ತಾಯಂದಿರು ಮೋದಿ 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 ಅಂತ ಮೋದಿಯ ಒಂದು ಅಲೆ ಜೋರಾಗಿದೆ. ನೀವು ಎಲ್ಲಿ ಹೋದಲ್ಲಿ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಕೂತಕ್ಕಂಥದ್ದು ನಾವೆಲ್ಲ ನೋಡ್ತಾ ಇದ್ದೇವೆ. ಅದು ಒಂದು ಭಾಗ. ಈ ದೇಶಕ್ಕೆ ಈಗಾಗಲೇ ಎರಡು ಬಾರಿ ಪ್ರಧಾನಿಯಾಗಿ ತಮ್ಮದೇ ಒಂದು ನಾಯಕತ್ವವನ್ನು ಸಾಬೀತು ಮಾಡಿದಂಥ ನರೇಂದ್ರ ಮೋದಿಯವರು ಮತ್ತೆ ಮೂರನೇ ಬಾರಿ ಈ ದೇಶದ ಚುಕ್ಕಾಣಿಯನ್ನು ಹಿಡಿಬೇಕು ಅನ್ನೋ ದೃಷ್ಟಿಯಲ್ಲಿ ಈಗಾಗಲೇ ದೇಶಾದ್ಯಂತ ಮೋದಿ ಅಲೆ ಇದೆ. ಅದ್ರ ಜೊತೆಗೆ ನಾವೆಲ್ಲರೂ ಕೂಡ ಎಲ್ಲ ಸ್ಥಳೀಯವಾದಂಥ ಕಾರ್ಯಕರ್ತರು, ನಾಯಕರು ಸೇರಿಕೊಂಡು ಆ ಮೋದಿಯ ಅಲೆಯನ್ನು ಮತವನ್ನಾಗಿ ಪರಿವರ್ತನೆ ಮಾಡ್ತಕ್ಕಂಥ ಕೆಲಸ ನಾವೆಲ್ಲರೂ ಸೇರಿಕೊಂಡು ಇವತ್ತು ಮಾಡ್ತಾ ಇದ್ದೇವೆ. ಹೀಗಾಗಿ ನಮ್ಮ ಅಭ್ಯರ್ಥಿಗಳಾದ ಬಸವರಾಜ್ ಡಾಕ್ಟರ್ ಬಗ್ಗೆ ಹೇಳಬೇಕಂದ್ರೆ ಅವರೊಬ್ಬ ವಿದ್ಯಾವಂತರು, ಖ್ಯಾತ ವೈದ್ಯರು, ಸರಳ ಒಂದು ಜೀವನವನ್ನು ನಡೆಸ್ಕೊಂಡು ಹೋಗ್ತಕ್ಕಂಥ ಒಬ್ಬ ವ್ಯಕ್ತಿ, ಬುದ್ಧಿವಂತ ಕೂಡ ಇದ್ದಾರೆ. ಹೀಗಾಗಿ ಅವರಿಗೂ ಅವರಿಗೂ ಕೂಡ ಅಭಿವೃದ್ಧಿ ಬಗ್ಗೆ ಸಾಕಷ್ಟು ಕಾಳಜಿ ಇದೆ, ಸಾಮಾಜಿಕ ಕಾಳಜಿ ಇದೆ, ಸಾಮಾಜಿಕ ಪರಿಕಲ್ಪನೆ ಇದೆ. ಹೀಗಾಗಿ ಅವರಿಗೂ ಕೂಡ ರಾಜಕೀಯ ಒಂದು ಹಿನ್ನೆಲೆ ಇರ್ತಕ್ಕಂಥ ಮನೆತನದವರು, ಅವ್ರಿಗೊಂದು ಸಾಕಷ್ಟು ಅನುಭವ ಇದೆ. ಹೊಸಬ ಆಗಿರ್ಬೋದು, ಆದರೆ ಅವರಿಗೆ ಮುಂದೆ ಆಯ್ಕೆಯ ನಂತರ ಕೆಲಸ ಮಾಡ್ತಕ್ಕಂಥ ಅವಕಾಶ ಭಾಳಷ್ಟು ಇದೆ. ಅವರಿಗೂ ಕೂಡ ಒಂದು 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 ಅಭಿವೃದ್ಧಿ ಬಗ್ಗೆ ಪರಿಕಲ್ಪನೆ ಇದೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ನೋಡಿ, ಅವರು ಬಿಟ್ಟೋದು ನಮಗೇನು ಯಾವುದೋ ಒಂದು ಪಕ್ಷಕ್ಕೆ ಹಾನಿಯಾಗಿಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದರೆ ಅವರಿಗೆ ಸಾಕಷ್ಟು ಪಕ್ಷ ಅವಕಾಶ ಕೊಟ್ಟಿತ್ತು. ಅವರಿಗೆ ಒಂಬತ್ತು ಬಾರಿ ಪಕ್ಷಾಂತರ ಮಾಡಿದ್ರು ಕೂಡ ಅವರಿಗೆ ಏಳು ಬಾರಿ ಅವಕಾಶನ ಕೊಟ್ಟಿತ್ತು. ಅವರ ಅವರಿಗೆ ಎರಡು ಸಾವಿರದ ಹದಿಮೂರರಲ್ಲಿ ಸೋತಾಗ ಅವತ್ತು ಅವ್ರನ್ನ ಸಂಸದನಾಗಿ ಮಾಡಿತ್ತು. ಎರಡು ಬಾರಿ ಅವರಿಗೆ ಸಂಸದರಾಗತಕ್ಕಂಥ ಅವಕಾಶ ಕೊಟ್ಟಿತ್ತು. ಮತ್ತು ಅವರು ಹೇಳಿದಾಗೆಲ್ಲ ಕೇಳಿದಾಗೆಲ್ಲ ನಮ್ಮ ನಿನ್ನೆ ಕೂಡ ಹೇಳಿದರು ಸಿ ಟಿ ರವಿಯವರು, ನಮ್ಮ ಕಾರ್ಯಕರ್ತರ ಹಿಸಾತ ಹಿತಾಸಕ್ತಿಯನ್ನು ಬದಿಗಿಟ್ಟು ಅವರ ಬೆದರಿಕೆಗಾಗಿ ಅವರ ಒಂದು ರಾಜಕೀಯ ತಂತ್ರಗಾರಿಕೆಗೆ ಮನ್ನಣೆ ಕೊಟ್ಟು ಅವರಿಗೆ ಹೇಳಿದಂಥವರಿಗೆ ವಿಶೇಷ ತಮ್ಗೆ ಗೊತ್ತಿದೆ, ಎರಡು ಸಾವಿರದ ಹದಿನೆಂಟರಲ್ಲಿ ಟಿಕೆಟ್ ನನಗಾಗಿತ್ತು. ಅಂಥದ್ದು ಕೂಡ ಅವರು ಸಂಘಟನೆ ಮನ್ನಣೆ ಕೊಟ್ಟು ಅವ್ರ ಮಗನಿಗೆ ಕೊಟ್ಟರು. ಮತ್ತು ಕಳೆದ ಚುನಾವಣೆಯಲ್ಲಿ ಕೂಡ ವಿಧಾನಸಭೆ ಚುನಾವಣೆಯಲ್ಲಿ ಅವ್ರ ಮ ಸೊಸೆಗೆ ಕೂಡ ಟಿಕೆಟ್ ಕೊಟ್ಟರು. ಅವರಿಗೆ ಎಲ್ಲಿ ಕೂಡ ತಮ್ಮ ಸಾಮರ್ಥ್ಯವನ್ನು ಸಾಬೀತು ಮಾಡೋಕ್ಕಾಗಲಿಲ್ಲ, ಗೆಲ್ಸ್ಕೊಂಬರೋಕ್ಕಾಗಲಿಲ್ಲ. ಹೀಗಾಗಿ ಅವರು ಹೋದದ್ದು ನಮಗೇನು ಯಾವುದೂ ನಷ್ಟ ಇಲ್ಲ ಅಂತ ನಾನು ಭಾವಿಸಿದ್ದೇನೆ. ಇವತ್ತು ಇಡೀ ಎಂಟು ವಿಧಾನಸಭೆ ಕ್ಷೇತ್ರದಲ್ಲಿ ಕಾರ್ಯಕರ್ತರು ಇವತ್ತು ಸಜ್ಜಾಗಿದ್ದಾರೆ. ನಮಗೆ ವ್ಯಕ್ತಿ ಮುಖ್ಯ ಅಲ್ಲ, ಪಕ್ಷ ಮುಖ್ಯ, ದೇಶ ಮುಖ್ಯ. ನಾವು ಬಿ ಜೆ ಪಿ ಸಿದ್ಧಾಂತನೇ ಅದು, ವ್ಯಕ್ತಿಗಿಂತ ಪಕ್ಷ, ಪಕ್ಷಕ್ಕಿಂತ ದೇಶ ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಕಾರ್ಯಕರ್ತರು ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ನಾವು ಕೂಡ ತಮ್ಗೆ ಗೊತ್ತಿದೆ, ಬಿ ಜೆ ಪಿಯಲ್ಲಿ ಇದ್ದಂಥವನು. ನನಗೆ ಅನ್ಯಾಯ ಆದಾಗ ನಾನು ಕೊನೆಗೆ ಬಿ ಜೆ ಪಿನ ಬಿಟ್ಟು ಜೆ ಡಿ ಎಸ್ಗೆ ಬಂದು ಗೊತ್ತಿದೆ. ಅವತ್ತು ಕೂಡ ಕೊಪ್ಪಳದ ವಿಧಾನಸಭಾದ ಮತದಾರರು ನನ್ನನ್ನು ಮನೆಯ ಮಗನಂತ ಅಪ್ಕೊಂಡು ಅವತ್ತು ಕೂಡ ಗೆಲ್ತಕ್ಕಂಥ ವಾತಾವರಣ ಇತ್ತು. ಕಾರಣಾಂತರಗಳಿಂದ ನನಗೆ ಸೋಲಾಯಿತು. ಆದರೂ ನಾನು ಗೆದ್ದಿದ್ದೀನಿ ಅಂತ ಭಾವಿಸಿದ್ದೇನೆ. ನನಗೆ ಕೊಪ್ಪಳ ವಿಧಾನಸಭೆಯಲ್ಲಿ ಸುಮಾರು ಐವತ್ತು ಸಾವಿರಕ್ಕಿಂತ ಹೆಚ್ಚು ನನಗೆ ಮತವನ್ನು ಕೊಟ್ಟರು. ಹೀಗಾಗಿ ನಾವು ಕೂಡ ಕೊಪ್ಪಳದಲ್ಲಿ ಇವತ್ತು ಹಗಲು ರಾತ್ರಿ ಎಂದೇ ಇವತ್ತು ಕೆಲಸ ಮಾಡ್ತಾ ಇದ್ದೇವೆ. ಎಲ್ಲ ಹೋದಲ್ಲಿ ಗ್ರಾಮಗಳಲ್ಲಿ, ನಗರಗಳಲ್ಲಿ, ಪಟ್ಟಣಗಳಲ್ಲಿ, ಬೀದಿ ಬೀದಿಗಳಲ್ಲಿ ಒಳ್ಳೆಯ ಒಂದು ಸ್ಪಂದನೆ ಇದೆ. ಇವತ್ತು ಚಂದ್ರಶೇಖರ್ ಅವರು ಬಿ ಜೆ ಪಿಲಿದ್ದಂಥವರು, ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಆಗಿದೆ. ಹೀಗಾಗಿ ನಮಗೆ ನಾಯಕರ ಕೊರತೆ ಇಲ್ಲ. ಸಿ ವಿ ಚಂದ್ರಶೇಖರ್ ನಮಗೆ ಇಲ್ಲಿದ್ದಾರೆ. ಯಾವುದೇ ಕಾರಣಕ್ಕೂ ಅವರಿಗೆ ನಮಗೆ ತೊಂದರೆ ಆದಾಗ, ಏನೇ ಒಂದು ಕಷ್ಟ ಸುಖಕ್ಕೆ ಅವ್ರ ಮನೆಗೆ ಹೋದಾಗ ಸ್ಪಂದನೆ ಮಾಡ್ತಾರೆ. ಅಂಥ ವ್ಯಕ್ತಿ ಇವತ್ತು ನಮ್ಮ ಜೊತೆಗಿದ್ದಾರೆ. ಆಗ ಹಾಗಾಗಿ ನಮಗೆ ಕರಡಿ ಸಂಗಣ್ಣ ಹೋಗಿದ್ದರಿಂದ ಯಾವುದೇ ಒಂದು ತೊಂದರೆ ಇಲ್ಲ. ಹೀಗಾಗಿ ನಾವೆಲ್ಲರೂ ಕೂಡ ಇವತ್ತು B J P J D S ಒಂದಾಗಿದೆ. ನಾವೆಲ್ಲ ಕಾರ್ಯಕರ್ತರು, ಕೆಳಮಟ್ಟದ ಕಾರ್ಯಕರ್ತರು, ನಾವೆಲ್ಲರೂ ಸಹೋದರ ಸಮಾನರು. ಯಾಕಂದರೆ ಮುಂಚೆಯಿಂದ ಎಲ್ಲ ಒಂದೇ ಇದ್ದವರು, ಈಗ ಮೈತ್ರಿ ಆಗಿದೆ. ಅದು ಯಾವುದೇ ಒಂದು ಕಾರ್ಯಕರ್ತರಲ್ಲಿ ತೊಂದರೆ ಇಲ್ಲ. ಹೀಗಾಗಿ ಎಲ್ಲರೂ ಸೇರ್ಕೊಂಡು ಇವತ್ತು ಕಾರ್ಯಕರ್ತರು ಕೆಳಮಟ್ಟದ ಕೆಲಸ ಮಾಡ್ತಾರೆ. ನಮ್ಮ ಕೊಪ್ಪಳ ವಿಧಾನಸಭಾ ಕ್ಷೇತ್ರಕ್ಕೆ ನಾವು ಮಾತಾಡೋದಾದರೆ ನಾವು ಕನಿಷ್ಠ ಹತ್ತು ಸಾವಿರ ಮತಗಳಿಂದ ನಾವು ಗೆಲ್ತಕ್ಕಂಥ ಅವಕಾಶ ಇದೆ. ಹೀಗಾಗಿ ಒಂದು ಒಳ್ಳೆಯ ವಾತಾವರಣ ನಿರ್ಮಾಣವಾಗಿದೆ. ನಮ್ಮ ಡಾಕ್ಟರ್ ಬಸವರಾಜ್ ಅವರು ಇವತ್ತು ಇಡೀ ಲೋಕಸಭಾ ಕ್ಷೇತ್ರದಲ್ಲಿ ಸಂಚಾರ ಮಾಡಿ ಎಲ್ಲ ಕಾರ್ಯಕರ್ತರು ಹಗಲು ಇರುಳಿಂದ ದುಡಿತಾ ಇದ್ದಾರೆ. ಒಂದು ಎಪ್ಪತ್ತರಿಂದ ಎಪ್ಪತ್ತೈದು ಸಾವಿರ ಮತಗಳಂತ ನಾವು ಗೆಲ್ತಕ್ಕಂಥ ಆತ್ಮವಿಶ್ವಾಸ ನಮಗಿದೆ. ನೋಡಿ, ಕಾಂಗ್ರೆಸ್ ಅಂದರೆ ಇವತ್ತು ಮನೆ ಒಂದು ಮೂರು ಬಾಗಿಲು. ಅವರಿಗೆ ಯಾರು ಕೂಡ ರಾಶಿ ಗಿಟ್ನಾಳ್ ಗೆಲ್ಲಬಾರಂತ ಅವ್ರ ಮನಸ್ಥಿತಿ ಇದೆ. ಇವತ್ತು ನೀವು ಅನ್ಸಾರಿ ಅವ್ರು ತಗೊಳ್ರಿ, ಅವ್ರು ಎಷ್ಟೊಂದು ಅನ್ಯಾಯ ಮಾಡಿದ್ರು. ಇವತ್ತು ಶ್ರೀನಾಥ್ ಅವ್ರು ತಗೊಳ್ರಿ, ಅಲ್ಲಿ ಕೂಡ ಒಡಕಿದೆ. ಅಲ್ಲಿ ಸುಮ್ಮನೆ ಕೇವಲ ಭಾಷಣಕ್ಕೆ ಮತ್ತು ಸಭೆಗೆ ಮಾತ್ರ ನಾವು ಒಗ್ಗಟ್ಟನ್ನು ಪ್ರದರ್ಶನ ಮಾಡ್ತಾರೆ ಅಷ್ಟೇ ಹೊರತು ಅಲ್ಲಿ ಮನೆಯೊಂದು ಮೂರು ಬಾಗಿಲಲ್ಲ, ಹತ್ತು ಬಾಗಿಲಾಗಿದೆ. ಇವತ್ತು ಆ ತಂಗಡಿಯವರು ಕೂಡ ಇವತ್ತು ನನಗಿಸಿದ ಮಟ್ಟಿಗೆ ಶಿವರಾಜ್ ತಂಗಡಿಯವರೇ ಇವತ್ತು ರಾಜಶೇಖರ್ ಗಿಟ್ನಾಳ್ ಸೋಲಿ ಕಾರಣಕರ್ತರನ್ನ ಹೇಳೋದಕ್ಕೆ ಬಯಸ್ತೇನೆ. ನೋಡಿ, ಒಬ್ಬ ಮಹಾನ್ ವ್ಯಕ್ತಿ, ಈ ದೇಶನ ಆಳ್ತಕ್ಕಂಥವ್ರು, ಈ ದೇಶವನ್ನು ಆರ್ಥಿಕವಾಗಿ ಸದೃಢ ಮಾಡಿದಂಥವ್ರು, ಈ ದೇಶಕ್ಕೆ ನಾಯಕತ್ವ ಕೊಟ್ಟಿರ್ತಕ್ಕಂಥವ್ರು, ಈ ದೇಶವನ್ನು ಒಂದೂರ ನಲವತ್ತು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ದೇಶವನ್ನು ಒಗ್ಗೂಡಿಸೋದು ಅಷ್ಟು ಸುಲಭ ಕೆಲಸ ಅಲ್ಲ. ಅಂತಹ ಮಹಾನ್ ನಾಯಕನ ಬಗ್ಗೆನೇ ಇವತ್ತು ಮೋದಿಯವರಿಗೆ ಮೋದಿ ಮೋದಿ ಮೋದಿಯವರಿಗೆ ಕಪಾಳ ಕೊಡ್ರಿ ಅಂತ ಹೇಳಿದಾಗ ಜನ ಯಾವ ರೀತಿ ತಿಳ್ಕೊಳ್ತಾರೆ? ಒಂದೊಂದು ಸಣ್ಣ ಪರಿಜ್ಞಾನ ಬೇಡ. ಅವ್ರಿಗೆ ಒಳಗಡೆ ಏನಿದೆ ಗೊತ್ತಾ? ನನಗೆ ಅನಿಸಿದ ಮಟ್ಟಿಗೆ ಅವರಿಗೆ ರಾಶಿ ಕಿಟ್ಟ ಸೋಲ್ಬೇಕಂತಾನೆ ಅವ್ರ ಮನಸ್ಸಲ್ಲಿದೆ. ಇವತ್ತು ಅಮರೇಗೌಡರು ಬಯ್ಯಾಪುರ ತಗೊಳ್ರಿ ನೀವು, ಅಲ್ಲಿ ಪರಿಸ್ಥಿತಿ ಏನಾಗಿದೆ, ಅಲ್ಲಿ ಹೇಳಿಕೆಗಳು ಯಾವ ಥರ ಇದ್ದಾವೆ. ಹೀಗಾಗಿ ಒಟ್ಟಾರೆ ಯಾವುದೇ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಅಲ್ಲಿರ್ತಕ್ಕ ಕಾರ್ಯಕರ್ತರು ಮುಖಂಡರು ಗೆಲ್ಲಬೇಕಂತ ಅವ್ರ ಮನಸ್ಥಿತಿ ಇಲ್ಲ. ಹೀಗಾಗಿ ನಮ್ಗೆ ಗೊತ್ತಾಗುತ್ತೆ, ಅವರಿಗೂ ಕೂಡ ಸೋತನೇ ಒಳ್ಳೇದು, ನಮ್ಗೆಲ್ಲರಿಗೂ ಅನ್ಯಾಯ ಮಾಡಿದೆ ಅಂತ ಅವ್ರ ಭಾವನೆ ಕೂಡ ಇದೆ. ಹೀಗಾಗಿ ನಾನು ಅವ್ರ ಬಗ್ಗೆ ಜಾಸ್ತಿ ಮಾತನಾಡೋಕೆ ಹೋಗೋದಿಲ್ಲ. ನಾವು ನಮ್ಮ ಸಾಧನೆ ಬಗ್ಗೆ, ಮೋದಿಯವರ ಬಗ್ಗೆ, ನಮ್ಮ ಬಿ ಜೆ ಪಿ ಅಧಿಕಾರದಂತಾಗ ನಮ್ಮ ಸನ್ಮಾನ್ಯ ಯಡಿಯೂರಪ್ಪನವರು, ಸನ್ಮಾನ್ಯ ಕುಮಾರಸ್ವಾಮಿ ಅವರು, ಸನ್ಮಾನ್ಯ ಬೊಮ್ಮಾಯಿಯವರು, ಅವರು ಇವತ್ತು ಯಾವ ರೀತಿ ಆಡಳಿತ ಕೊಟ್ಟಿದ್ದಾರೆ ರೈತರಿಗೆ, ಯುವಕರಿಗೆ, ಎಷ್ಟೊಂದು ಅವರು ಬೆನ್ನೆಲುಬಾಗಿದ್ದಂಥವ್ರು. ಸನ್ಮಾನ್ಯ ಕುಮಾರಣ್ಣವರು ಈ ದೇಶದಲ್ಲಿ ರೈತರ ಸಾಲ ಮನ್ನಾ ಮಾಡಂತ ಯಾರಂದರೆ ಅದು ಕುಮಾರಣ್ಣವರು, ಇಡೀ ದೇಶದಲ್ಲಿ ಅಂತ ಕುಮಾರಣ್ಣವರು ಕೂಡ ನಮ್ಮ ಜೊತೆಗಿದ್ದಾರೆ. ಯಡಿಯೂರಪ್ಪನವರು ನೋಡಿ, ಯಡಿಯೂರಪ್ಪನವರು ಕೇಂದ್ರ ಸರ್ಕಾರದ ರೈತರಿಗೆ ಆರು ಸಾವಿರ ರೂಪಾಯಿಯನ್ನ ಕೊಟ್ಟರೆ ಅದ್ರ ಜೊತೆಗೆ ನಾಲ್ಕು ಸಾವಿರ ಸೇರಿ ಹತ್ತು ಸಾವಿರ ಕೊಡ್ತಕ್ಕಂಥ ಕೆಲಸ ಯಡಿಯೂರಪ್ಪನ ಮಾಡಿದ್ರು. ಭಾಗ್ಯಲಕ್ಷ್ಮಿ ಬಾಂಡ್ ವಿತರಣೆ ಇರ್ಬೋದು, ಸೈಕಲ್ ಭಾಗ್ಯ ಇರ್ಬೋದು, ಈ ಥರ ಜನಸಾಮಾನ್ಯರಿಗೆ ಮುಟ್ತಕ್ಕಂಥ ಕೆಲಸ ಅವ್ರು ಮಾಡಿದ್ದಾರೆ. ಜೊತೆಗೆ ಬೊಮ್ಮಾಯಿಯವರು ಕೂಡ ನೋಡಿ, ಪ್ರತಿಯೊಬ್ಬ ರೈತನ ಮಕ್ಕಳಿಗೆ ಇವತ್ತು ಸಾಕಷ್ಟು ಜನ ಇವತ್ತು ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ಇವತ್ತು ಶಿಕ್ಷಣ ಒಳ್ಳೆಯ ಶಿಕ್ಷಣ ಪಡೆದರೆ ಅವರು ದೇಶದ ಆಸ್ತಿ ಆಗ್ತಾರೆ. ಅಂಥವ್ರಿಗೆ ಸ್ಕಾಲರ್ಶಿಪ್ ಕೊಡ್ತಕ್ಕಂಥ ಕೆಲಸ ಮಾಡಿದ್ರು. ಆ ಸಿದ್ದರಾಮಯ್ಯವರು ಬಂದ ನಂತರ ರೈತರು ಕೊಡ್ತಕ್ಕಂಥ ನಾಲ್ಕು ಸಾವಿರನ ಬಂದ್ ಮಾಡಿದ್ರು, ಜೊತೆಗೆ ಆ ಮಕ್ಕಳಿಗೆ ಕೊಡ್ತಕ್ಕಂಥ ಸ್ಕಾಲರ್ಶಿಪ್ಪನ್ನು ಕೂಡ ಬಂದ್ ಮಾಡಿದ್ರು. ಹೀಗಾಗಿ ಕುಮಾರಣ್ಣವರು ಕೂಡ ನಮ್ಮ ಜೊತೆಗಿದ್ದಾರೆ. ಸನ್ಮಾನ್ಯ ದೇವೇಗೌಡರು ಕೂಡ ಇವತ್ತು ಈ ದೇಶದಲ್ಲಿ ಮೋದಿಯವರ ಸರಿಸಾಟಿಯಾಗಿರ್ತಕ್ಕಂಥ ಯಾವುದೇ ಒಬ್ಬ ನಾಯಕ ಕಾಣ್ತಾ ಇಲ್ಲ. ನಮಗೆ ಯಾವುದೇ ಒಂದು ಸ್ವಾರ್ಥ ಇಲ್ಲದೆ, ಯಾವುದೇ ಷರತ್ತಿಲ್ಲದೆ ನಾವು ದೇಶ ಉಳಿಬೇಕು, ದೇಶ ಉಳಿದ್ರೆ ನಾವು ಉಳಿತೀವಿ. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತು ಎನ್ ಡಿ ಎ ಭಾಗವಾಗಿ ಕೆಲಸ ಮಾಡಿದಾಗ ಖಂಡಿತವಾಗಿ ಇವತ್ತು ಮುನ್ನೂರೈವತ್ತರಿಂದ ಮುನ್ನೂರವತ್ತು ಸೀಟು ಬರುತ್ತೆ. ಈಗಾಗಲೇ ತಾವು ಸರ್ವೆ ನೋಡ್ತಾ ಇದ್ದೀರಿ. ಹಾಗಾಗಿ ಖಂಡಿತವಾಗಿ ದೇಶಕ್ಕೆ ಮೂರನೇ ಬಾರಿ ಪ್ರಧಾನಮಂತ್ರಿಗಳು ಆಗೇ ಆಗ್ತಾರೆ ನರೇಂದ್ರ ಮೋದಿಜಿಯವರು. ನಮ್ಮ ಕೊಪ್ಪಳಕ್ಕೆ ಡಾಕ್ಟರ್ ಬಸವರಾಜ್ ಅವರು ಯಾವುದೇ ಕಾರಣಕ್ಕೂ ಸೂರ್ಯ ಹುಟ್ಟೋದು ಎಷ್ಟು ಸತ್ಯನೋ ಅಷ್ಟು ಸತ್ಯ ಅವರು ಗೆಲ್ ಗೆದ್ದೇ ಗೆಲ್ತಾರೆ ಎಂಬ ವಿಶ್ವಾಸ ನಮಗಿದೆ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.